ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮಿಸ್ಟರ್ ಶಂಕರ್ ನಿರ್ದೇಶನದ ಕೆಎನ್ಪಿ ಶ್ರೀನಿವಾಸ್ ಪ್ರೊಡಕ್ಷನ್ನ ಅಂಕುಶ್ ಏಕಲವ್ಯ ನಟಿಸಿರುವ Brahmarakshasa ಚಿತ್ರದ video song release press meet ಅನ್ನು ಎಸ್ಆರ್ವಿ ಥಿಯೇಟರ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಟೈಟ್ಲೇ ಒಂಥರ ಮಜಾ ಇದೆ, Brahmarakshasa. ಯಾಕಂದರೆ ಒಂಥರ ರಾಕ್ಷಸನಂಗೆ ಆ್ಯಕ್ಟ್ ಮಾಡ್ತಾರೆ, ಆಮೇಲೆ ಫೈಟು ಮಾಡ್ತಾರೆ. ಅದನ್ನು ನೋಡಿದ್ದೀನಿ. ಆಮೇಲೆ ಸರ್ ಹೇಳಿದ್ರಲ್ಲ, ತುಂಬ ರಿಸ್ಕ್ ಮಾಡಿದ್ದಾರೆ ಅಂತ. ಬಟ್ ಏಕಲವ್ಯ ಅವ್ರಿಗೆ ರಿಸ್ಕ್ ಬಂದು ಒಳ್ಳೆ ರಸ್ಕ್ ತಿಂದಂಗೆ.
ಈ ಫಿಲ್ಮಲ್ಲಿ ಎಲ್ಲ ಸೀನಿಯರ್ಸ್ ಹೇಗಿದ್ದಾರೆ ಹಾಗೆ ನ್ಯೂ ಕಮರ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಹೋಪ್ಸ್ ಭಾಳ ಇದೆ ಅವ್ರಿಗೆ, ಈ ಮೂವಿ ಚೆನ್ನಾಗಿ ಬರಲಿ ಅಂತ. ಎಲ್ಲರದು ಪ್ರೋತ್ಸಾಹ ನಮಗೆ ಬೇಕು ಅಂತ ಹೇಳಿ ಬಯಸ್ತೀನಿ ಅಷ್ಟೇ.
ಅದಾದಮೇಲೆ ನನಗೆ ಈ ಸಿನಿಮಾ ಪ್ರೊಸೆಸ್ ಶುರು ಮಾಡಿದ್ವಿ. ಎಲ್ಲ ಆಲ್ಮೋಸ್ಟು ಉಡುಪಿ, ಕುಂದಾಪುರ, ಆಮೇಲೆ ಕಂಪ್ಲೀಟು ಇದು ಸೆಟ್ಟಲ್ಲಿ ಮಾಡಿರೋಂಥ ಸಿನಿಮಾ ಆಗಿದೆ. ನಾವು ಉಡುಪಿದು ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ಬಿಡ್ತೀನಿ. ಈ ಸಾಂಗ್ ಮುಗಿಸ್ಕೊಂಡು ನಾವು ಉಡುಪಿಗೆ ಹೋಗ್ಬೇಕಾಯ್ತು. ಇದು ಕಂಪ್ಲೀಟು ಮಳೇಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಅದ್ರ ಜೊತೆಗೆ ಕಂಪ್ಲೀಟು 90% ನೈಟಲ್ಲೇ ಶೂಟ್ ಮಾಡಬೇಕಾಗಿತ್ತು.
ಸಂಗಡಿಗರಿಂದ ಏನಂತಲ್ಲ ಅದ್ಭುತವಾಗಿ ಏನಂತಲ್ಲ ನಿರ್ಮಾಣ ಆಗಿ ಕೊನೆಗೊಂಡಿದೆ, ಸೆನ್ಸಾರ್ ಆಗಿದೆ. ಈಗ ಕೆಲವೊಂದು ವ್ಯವಹಾರಗಳಿರ್ತವೆ, ಹಂಗಾಗಿ ಏನಂತಲ್ಲ ಸ್ವಲ್ಪ ನಾವು ರೆಡಿ ಆದರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಇದ್ದೇವೆ. ಅಂದರೆ ಸದ್ಯ ರಿಲೀಸ್ ಮಾಡೋದ್ರಿಂದ ಏನಂತಲ್ಲ ನಮಗೆ ಮಾರ್ಕೆಟ್ ಪರಿಸ್ಥಿತಿ ಸರಿ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಟೆಕ್ನಿಕಲ್ ಆಗಿ ಏನಂತಲ್ಲ ಹಿರಿಯರು ಹೇಳಿದ ಪ್ರಕಾರ ನಾವು ಆ ಮಾರ್ಗದರ್ಶನದಲ್ಲಿ ಹೋಗ್ತಾ ಇದ್ದೀವಿ. ಈಗ ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ ಮೊದಲು ನಾವು ಏನು ಕಲಿವೀರ ಮಾಡಿದ್ವಿ, ಕಲಿವೀರಕ್ಕಿಂತನೂ ಅದ್ಭುತವಾಗಿ ಏನಂತಲ್ಲ Brahmarakshasa ಅದಕ್ಕೆ ಸರಾಸರಿ ಸರಿಯಾಗಿ ಏನಂತಲ್ಲ ನಿರ್ಮಾಣಗೊಂಡಿದೆ. ಎಲ್ಲರೂ ತುಂಬ ತುಂಬ ಹಗಲು ರಾತ್ರಿ ಏನಂತಲ್ಲ ಪ್ರಯತ್ನ ಪಟ್ಟು ಮಾಡಿದ್ವಿ.
ನಾನೇನೋ ಒಂದು ಹೊಸ ಕ್ರಿಯೇಟಿವಿಟಿಯಿಂದ ವರ್ಕ್ ಮಾಡೋಕ್ಕೆ ನನಗೊಂದು ಜಾಗ ಸಿಕ್ಕಿದ ಅಂತ ಒಂದು ಪ್ಲೇಸ್ ಅಂದರೆ Brahmarakshasa. ಇವನು ಸಣ್ಣ ವಯಸ್ಸಿಂದ, ಅಂದರೆ I think ಒಂದು 15 ವರ್ಷ ಆಯಿತು ಇವನು ನೋಡಿ, ಅವಾಗಿಂದ ಸಣ್ಣವನಿದ್ದ. ಇವತ್ತು ಅವನ ಜೊತೆಗೆ ಒಬ್ಬ ಡೈರೆಕ್ಟ್ರ್ ಅವನು, ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಇಲ್ಲಿ ಜೊತೆಗೆ ನಿಂತಿರೋದು ಇನ್ನೂ ಖುಷಿ ಆಗ್ತಾ ಇದೆ.
ಮುಖ್ಯವಾಗಿ ಇನ್ನೊಂದು ಬಹುಶಃ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಿ, ಇದು ಇಡೀ ಸಿನಿಮಾ ರೆಟ್ರೋ ಸ್ಟೈಲ್ದೆ. ಬಹುಶಃ ನನಗೆ ಒಂದು ಪ್ರಶ್ನೆ ಕಾಡ್ತು, ಅದು ನಿಮ್ಮನ್ನು ಕಾಡ್ತಾ ಇಲ್ಲ ಗೊತ್ತಿಲ್ಲ. ಈ ಸಾಂಗ್ ನೋಡಿದ ತಕ್ಷಣ ನಾನು ಡೈರೆಕ್ಟರ್ನ ಕೇಳಿದೆ, ಸಾಂಗು ಸ್ವಲ್ಪ ಓಲ್ಡ್ ಸ್ಟೈಲಲ್ಲಿ ಇದೆಯಾ ಅಂದ. ಕರೆಕ್ಟ್, ಅದು ರೆಟ್ರೋ ಸಿನಿಮಾ ರೆಟ್ರೋ ಸ್ಟೈಲಲ್ಲೇ ಇರಬೇಕು ಅಂದ ಅವನು. ಈಗಿನ ಟ್ರೆಂಡ್ಗೆ ನಾವು ಹಾಡು ಮಾಡಿಬಿಡ್ತೀವಿ ಯೂಶ್ವಲ್ ಆಗಿ. ರೆಟ್ರೋ ಸ್ಟೈಲ್ ಸಿನಿಮಾ ಮಾಡಿದರೂ ಕೂಡ ನಾವು ಸಾಂಗ್ ಶೂಟ್ ಮಾಡಬೇಕಾದ್ರೆ ಈಗಿನ ಟ್ರೆಂಡ್ಗೆ ಸಾಂಗ್ ಶೂಟ್ ಮಾಡ್ತೀವಿ ನಾವು. ಅಂದರೆ ಅಷ್ಟು ಕ್ರಿಸ್ಪ್ ಕಟ್ಟಿಂಗ್ ಇರುತ್ತೆ, ಅಥವಾ ಬೇರೆ ಬೇರೆ ಆಯಾಮದಲ್ಲಿ ಶಾರ್ಟ್ಸ್ಗಳನ್ನ ತೆಗಿತೀವಿ, ಅಥವಾ ಬೇರೆ ಥರ ಇರುತ್ತೆ. ಯಾವಾಗ 80s 90ಸ್ನಲ್ಲಿ ಏನು ಹಾಡುಗಳನ್ನು ನೋಡಿದ್ದೀರಿ, ಬಹುಶಃ ನಮ್ಮ ವಾಸಸ್ ಅವರೆಲ್ಲ ನಿಮಗೆಲ್ಲ ನೆನಪಾಗಿರೋ ಹಾಗೆ ಲೆಂತಿ ಶಾರ್ಟ್ಸ್ ಇರ್ತಿತ್ತು ಮೊದಲೆಲ್ಲ, ರೆಟ್ರೋ ಸ್ಟೈಲಲ್ಲೆಲ್ಲ ಅವಾಗೆಲ್ಲ ಇದ್ದಿದ್ದೇ ಹಾಗೆ. ಅದೇ ಥರ ಡೈರೆಕ್ಟ್ರು ಶೂಟ್ ಮಾಡಿದ್ದಾರೆ. ಅಂದರೆ ಇಡೀ ಸಿನಿಮಾನ ಆ ಒಂದು ಟ್ರೆಂಡಲ್ಲೇ ತಗೊಂಡು ಹೋಗಿದ್ದಾರೆ ಡೈರೆಕ್ಟ್ರು.
ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಬಳಗಕ್ಕೆ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ಏನೋ ಒಂದು ಬ್ರಹ್ಮರಾಕ್ಷಸ ಚಿತ್ರದ ಒಂದು ಹಾಡು ಮತ್ತು ಟೀಸರ್ ಬಿಡುಗಡೆಗೆ ತಾವೆಲ್ಲರೂ ಬಂದಿದ್ದೀರಿ ಆಶೀರ್ವಾದ ಮಾಡಲಿಕ್ಕೆ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂಥೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಪತ್ರಕರ್ತ ಮಿತ್ರರಿಗೆ ನಮಸ್ಕರಿಸ್ತಾ, ನನಗೆ ಇದು ಹೊಸ ತಂಡ ಅಲ್ಲ, ತಂಡನೂ ಹೊಸದಲ್ಲ. ಇಲ್ಲಿರೋ ನಿರ್ಮಾಪಕರು ನಮ್ಮ ಕಿಲಾಡಿ ತಾತ ಅಂತ ಡೈರೆಕ್ಟರ್ ಹೇಳಿದ್ರಲ್ಲ, ಅವರು ನನ್ನ ರಿಲೇಷನ್ನು ಕೂಡ. ಸೊ ಹೀಗಾಗಿ ಇವ್ರು ಯಾರೂ ಹೊಸಬ್ರಲ್ಲ, ಸಿನಿಮಾ ಟೈಟ್ಲ್ ಮಾತ್ರ ಹೊಸದು. ಹೀರೋ ಅವರ ಮೊದಲನೇ ಸಿನಿಮಾ ನೋಡಿದಾಗ ನಾನು ಕರ್ಕೊಂಡೋಗಿ ಮನೆಗೆ ಬಂದಿದ್ದರು. ಮನೆಗೆ ಬಂದಾಗ ನಾನು ಟೀಸರ್ ನೋಡ್ಬಿಟ್ಟು ಆದಮೇಲೆ ಕೇಳಿದೆ, ಕೋವಿಡ್ ಸಂದರ್ಭ ಅವಾಗ ಅಲ್ಲ, ಕೋವಿಡು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.